ನೀವು ಪ್ರತಿ ತಿಂಗಳು ಆರ್ 6 ಮಂತ್ಸ್ಗೆ ಒಂದ್ಸಲ ಆದ್ರೂ ನಿಮ್ಮ ಬೈಕ್ ಆರ್ ಕಾರ್ನ ಸರ್ವಿಸ್ ಮಾಡಿಸ್ತೀರಾ ಅಲ್ವಾ? ಅದೇ ಥರ ನಮ್ಮ ಬಾಡಿಗೂ ಸರ್ವಿಸ್ ಮಾಡಿಸ್ಬೇಕು ಅಂತ ನಿಮಗೆ ಗೊತ್ತಾ? ಎಲ್ರಿಗೂ ನಮಸ್ತೆ. ನಾನು ಇವತ್ತು ಬಂದಿರೋದು ಬೆಂಗಳೂರಿನ ರಾಜಾಜಿನಗರಲ್ಲಿ ಲೊಕೇಟ್ ಆಗಿರುವಂಥ ಸಂಜೀವಿನಿ ವೆಲ್ನೆಸ್ ಹೋಮ್ಗೆ. ಸಣ್ಣ ಗ್ಯಾಸ್ಟ್ರಿಕ್ ಇಂದ ಹಿಡಿದು ಕ್ಯಾನ್ಸರ್ ವರ್ಗೂ ಸಹಜವಾಗಿ ಹೀಲ್ ಮಾಡೋದು ಹೇಗೆ ಅಂತ ಗೈಡ್ಲೈನ್ಸ್ ಕೊಡ್ತಾರೆ. ಮೊದಲೇ ಹೇಳ್ತಾ ಇದ್ದೀನಿ, ಇದು ಯಾವುದೇ ರೀತಿಯ ಪ್ರಮೋಷನ್ ಮಾಡೋದಕ್ಕೆ ಸುಳ್ಳು ಹೇಳ್ತಾ ಇರೋದಲ್ಲ. ಇದು ನಮ್ಮ ಫ್ಯಾಮಿಲಿ ಅವರೇ ನಡೆಸ್ತಾ ಇರೋಂಥ ಒಂದು ವೆಲ್ನೆಸ್ ಹೋಮ್. ಸಂಜೀವಿನಿ ವೆಲ್ನೆಸ್ ಹೋಮ್ ಅಲ್ಲಿ ಬಾಡಿನ ಡಿಟಾಕ್ಸಿಫಿಕೇಶನ್ ಮಾಡೋದಕ್ಕೆ ಒಂದು 20 ತರ ಆಲ್ಟರ್ನೇಟಿವ್ ಥೆರಪಿ ಇದೆ. ಕೆಲವೊಂದು ಹಳೆ ಕಾಲದ ಪದ್ಧತಿ ಆದ್ರೆ ಕೆಲವೊಂದು ಇನ್ಸ್ಟ್ರೂಮೆಂಟ್ ಇಂದ ಮಾಡ್ತಾರೆ. ಥೆರಪಿಸ್ಟ್ ಜೊತೆ ಯೋಗ, ಪ್ರಾಣಾಯಾಮ, ಹೆಲ್ತಿ ಲೈಫ್ ಸ್ಟೈಲ್ ನ ಹೇಗೆ ಮಾಡೋದು ಅಂತ ಇಲ್ಲಿ ಒಂದು ಟೀಮ್ ನಿಮಗೆ ಗೈಡ್ಲೈನ್ಸ್ ನ ಕೊಡುತ್ತೆ. 15 ವರ್ಷ ಎಕ್ಸ್ಪೀರಿಯನ್ಸ್ ಇರುವಂತ ಇವರು ಯಾವ್ಯಾವ ಟ್ರೀಟ್ಮೆಂಟ್ ಕೊಡ್ತಾರೆ ಅಂತ ನೋಡೋದಾದ್ರೆ,
ನವರಂಧ್ರಗಳಿಂದ ಟಾಕ್ಸಿನ್ಸ್ ಎಲಿಮಿನೇಟ್ ಮಾಡಲಿಕ್ಕೆ, ಕಣ್ಣಿಂದ ತೆಗಿಲಿಕ್ಕೆ ನಸ್ಯಕರ್ಮದಲ್ಲಿ ಐ ಡ್ರಾಪ್ಸ್ ಅಂತ ಹಾಕ್ತೀವಿ. ನಾಸಲ್ ಇಂದ, ಬಾಯಿಂದ ಬರ್ಲಿಕ್ಕೆ ಕಫ ತೆಗಿಲಿಕ್ಕೆ ನಸ್ಯಕರ್ಮದಲ್ಲಿ ಪಾಸಿಬಿಲಿಟಿ ಇರುತ್ತೆ. ಅದೇ ತರ ಮೋಷನ್ ಕೊಡ್ತೀವಿ, ವಿರೇಚನ ಅಂತ. ಮೋಷನ್ ಮುಖಾಂತರ, ಯೂರಿನ್ ಮುಖಾಂತರ ಹೋಗುತ್ತೆ. ಅಂಗಾಲಿಂದ ತೆಗಿಲಿಕ್ಕೆ ಫುಟ್ ಸ್ಪಾ ಅಂತ ಇದೆ, ಖಾನ್ಸಾ ಥೆರಪಿ ಅಂತ ಇದೆ. ಬೆವರು ಮುಖಾಂತರ ತೆಗಿಲಿಕ್ಕೆ ಸೌನಾ ಬಾತ್ ಇದೆ, ಎಸ್ವಿ. ಅದೇ ತರ ಸ್ವೆಟ್ ಪೋರ್ ಚೆನ್ನಾಗಿ ಓಪನ್ ಆಗ್ಲಿಕ್ಕೆ, ಸರ್ಕ್ಯುಲೇಷನ್ ಇಂಪ್ರೂವ್ ಆಗ್ಲಿಕ್ಕೆ ಆಯಿಲ್ ಮಸಾಜ್, ಅಭ್ಯಂಗನ ಅಂತ ಹೇಳ್ತೀವಿ. Dry massage, powder massage, different types of powder, medicated powders ಇಂದನೂ ಮಾಡ್ತೀವಿ. ಜೊತೆಗೆ ಸ್ಟ್ರಕ್ಚರ್ ಸರಿಯಾಗಿಲ್ಲ, ಪೋಸ್ಚರ್ ಸರಿಯಾಗಿಲ್ಲ, ನಿಂತ್ಕೊಳ್ಳೋದು, ಕೂತ್ಕೊಳ್ಳೋದು, ಮಲ್ಕೊಳ್ಳೋದು, ಎದ್ದೇಳೋದು, ಪೋಸ್ಚರ್ ಸರಿಯಾಗಿ, ಅದಕ್ಕೆ ಬೋನ್ ಅಲೈನ್ಮೆಂಟ್ ಅಂತ ಮಾಡ್ತೀವಿ. ಎಲ್ಲ ಜಾಯಿಂಟ್ಸ್ ಪರ್ಫೆಕ್ಟ್ ಆಗಿ ಕುಂಡಿಸ್ತೀವಿ. ಜೊತೆಗೆ ಕೆಲವೊಂದು ಮರ್ಮಾಸ್ ಡಿಆಕ್ಟಿವೇಟ್ ಆಗಿರುತ್ತೆ. ಮರ್ಮ ಆಕ್ಟಿವೇಶನ್ ಗೆ ಮರ್ಮ ಥೆರಪಿ ಅಂತ ಮಾಡ್ತೀವಿ. Okay, cupping therapy, deeper level ವಾತ ಎಲಿಮಿನೇಟ್ ಮಾಡ್ಲಿಕ್ಕೆ ಹಿಜಾಮಾ ಥೆರಪಿ, ಡೈರೆಕ್ಟ್ ಬ್ಲಡ್ ಇಂದ ವೇಸ್ಟ್ ಬ್ಲಡ್ ತೆಗಿಲಿಕ್ಕೆ ಹಿಜಾಮಾ ಥೆರಪಿ ಅಂತ ಮಾಡ್ತೀವಿ. ಇದಕ್ಕೆ ಮುಂಚೆ ಹಳೆ ಕಾಲದಲ್ಲಿ ಲೀಚ್ ಥೆರಪಿ ಮಾಡೋರು, ಇವಾಗ ಲೇಟೆಸ್ಟ್ ಆಗಿ ಹಿಜಾಮಾ ಥೆರಪಿ ಅಂತ ಮಾಡ್ತೀವಿ. Neuro therapy, nervous related problems ಎಲ್ಲ ನ್ಯೂರೋ ಥೆರಪಿ ಅಂತ ಮಾಡ್ತೀವಿ. ಈ ತರ ಮೆನಿ ಥೆರಪೀಸ್ ಆರ್
ಹಾಗೆ ಇದ್ರ ಜೊತೆ ಹೈಡ್ರೋಜನ್ ಅಂಡ್ ಆಕ್ಸಿಜನ್ ಥೆರಪಿ ಕೂಡ ಇಲ್ಲಿ ಮಾಡ್ತಾರೆ. ಈ ತರ ಎಲ್ಲಾ ಕಾಯಿಲೆಗಳಿಗೂ ಥೆರಪೀಸ್ ಅನ್ನ ಕೊಡ್ತಾರೆ. ಇವರ ಸೇವೆಯನ್ನ ಮೆಚ್ಚಿ ಇವರಿಗೆ ಡಾಕ್ಟರೇಟ್ ಸಹ ಸಿಕ್ಕಿದೆ. ಇದ್ರ ಜೊತೆಗೆ ನೀವು ಅಲ್ಲಿ ಇರುವಷ್ಟು ದಿನ ಶುಚಿ ರುಚಿಯಾದಂತ ಆಹಾರ ಕೂಡ ಅವರೇ ಕೊಡ್ತಾರೆ. ಗೂಗಲ್ ನಲ್ಲಿ ರಾಜಾಜಿನಗರ್ ಸಂಜೀವಿನಿ ವೆಲ್ನೆಸ್ ಹೋಮ್ ಅಂತ ಟೈಪ್ ಮಾಡಿದ್ರೆ ನಿಮಗೆ ಡೀಟೇಲ್ಸ್ ಸಿಗುತ್ತೆ. ಫಾರ್ ಮೋರ್ ಇನ್ಫಾರ್ಮೇಶನ್ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ. ನಿಮಗೆ ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆ ಇದ್ರೂ ನಮ್ಮ ಈ ಸಂಜೀವಿನಿ ವೆಲ್ನೆಸ್ ಹೋಮ್ಗೆ ವಿಸಿಟ್ ಮಾಡಿ. ಹಾಗೆ ಇದು ನಿಮ್ಮ ಮೊದಲ ಟ್ರೀಟ್ಮೆಂಟ್ ಆಗಿದೆ, ಅಪ್ ಟು 1000 ರುಪೀಸ್ವರೆಗೂ ಥೆರಪಿ ಆರ್ ಟ್ರೀಟ್ಮೆಂಟ್ನ ಫ್ರೀಯಾಗಿ ಮಾಡ್ತಾರೆ.